ಕೆಲವು ಗ್ರಹಗತಿಗಳ ಅನುಕೂಲತೆಗಳು ಏನು ನಿಮಗೆ ಅಂಥ ಸಮಸ್ಯೆಗಳೇನು ತಂದುಕೊಡೋದಿಲ್ಲ. ವ್ಯವಹಾರಗಳಿದೆ, ಹಣಕಾಸಿನ ವ್ಯವಹಾರಗಳು ಪರವಾಗಿಲ್ಲ, ಸಾಧಾರಣವಾಗಿ ನಡೀತಾ ಇರುತ್ತೆ. ಆದರೆ ನಿಮಗೆ ಶತ್ರುಬಾಧೆಗಳು, ಅಸೂಯೆ ಪಡುವಂಥ ಜನಗಳು, ಜೊತೆಯಲ್ಲಿ ಕೈ ಹಾಕಿದ ಕೆಲಸಗಳಲ್ಲಿ ಅಡೆತಡೆಗಳನ್ನು ಮಾಡುವಂಥ ಜನಗಳು, ನಮ್ಮ ಕೀರ್ತಿಯನ್ನು ಒಳಗಡೆ ಹಾಳು ಮಾಡುವಂಥ ಜನಗಳು, ಕೀರ್ತಿ ಭಂಗವನ್ನು ತಂದುಕೊಡುವಂಥವರು, ಸಕ್ಸಸ್ಸನ್ನು ಕಂಡು ಸಹಿಸಲಾದಂತಹ ಹೊಟ್ಟೆ ನಮ್ಮ ಹಿಂದೆ ಮುಂದೆ ಯಾರೂ ಮಾತಾಡೋದಿಲ್ಲ. ನಮ್ಮ ಹಿಂದೆ ನಮಗೆ ಎಷ್ಟೆಷ್ಟು ಡ್ಯಾಮೇಜ್ ಮಾಡಬೇಕು, ಹೆಸರಿಗೆ ವ್ಯವಹಾರಗಳಿಗೆ ಎಷ್ಟು ಡ್ಯಾಮೇಜ್ ಮಾಡಬೇಕು ಅಂಥದನ್ನು ನಮ್ಮ ಬೆನ್ನಿಂದೆ ಮಾಡುವಂಥ ವ್ಯಕ್ತಿ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. September ತಿಂಗಳ ಮಾಸ ಭವಿಷ್ಯದಲ್ಲಿ Mithuna Rashi ತೆಗೆದುಕೊಂಡಾಗ Mithuna ರಾಶಿಯಲ್ಲಿ ಗುರುವಿನ ಬಲದಿಂದ, ಗುರುವಿನ ಪ್ರವೇಶದಿಂದ ವ್ಯವಹಾರದಲ್ಲಿ ಆಗಾಗಲೇ ಸ್ವಲ್ಪ ನಷ್ಟಗಳು, ಕಷ್ಟಗಳು, ಗೊಂದಲಗಳು, ಮನಸ್ಸಿಗೆ ಬೇಸರದ ವಾತಾವರಣಗಳೆಲ್ಲವೂ ಸಹ ಕಾಣ್ತಾ ಇದೆ, ಕಾಡ್ತಾ ಇದೆ. ಜೊತೆಯಲ್ಲಿ ಒಂದು ರೀತಿಯಾದಂತಹ ಗೊಂದಲ ತುಂಬ ಡಿಸ್ಟರ್ಬ್ ಮಾಡಿಕೊಂಡಿರುವಂಥದ್ದು ರಾಶಿ ಯಾರು ಅಂತ ಅಂದರೆ ಈ Mithuna Rashi. ಒಂದು ಬಾರಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಒಂದು ಬಾರಿ ಇದ್ದಕ್ಕಿದ್ದಂಗೆ ಕೈ ಕೊಡುತ್ತೆ. ಒಂದು ರೀತಿಯಾದಂತೆ ಒಂದು ದಿನ ವ್ಯವಹಾರಗಳು ತುಂಬ ಕೈಗೂಡುತ್ತೆ, ಒಂದು ದಿವಸ ಹಂಗೆ ಕೈ ಕೊಡುತ್ತೆ. ಒಂದು ರೀತಿಯಾದಂಥ ಗೊಂದಲಮಯ ವಾತಾವರಣದಲ್ಲಿ ಕೂಡಿರುವಂತಹ ರಾಶಿ ಯಾರು ಅಂತ ಅಂದರೆ ಅದು Mithuna ರಾಶಿಯವರು. Mithuna ರಾಶಿಯ ಅಧಿಪತಿ ಬುಧಗ್ರಹ ಯೋಗದಲ್ಲಿರ್ತಾರೆ. ಜೊತೆಯಲ್ಲಿ ಈಗ ಆ ರಾಶಿಗೆ ಪ್ರವೇಶವಾದಂಥದ್ದು ಗುರು. ಗುರುವಿನ ಪ್ರವೇಶದಿಂದ ಒಂದು ರೀತಿಯ ಸಂಕಷ್ಟವೂ ಉಂಟು, ಲಾಭವೂ ಉಂಟು. ಒಂದು ರೀತಿಯಿಂದ ಮಿಶ್ರ ಫಲವನ್ನು ಕೊಡುವಂತಹ ಈ ಗುರು ಒಂದು ರೀತಿಯಾದಂಥ ನಾನು ಆಗಲೇ ಹೇಳ್ದಂಗೆ ಒಂದು ರೀತಿಯಂಥ ಇವತ್ತಿದ್ದಂತಹ ವಾತಾವರಣ ನಾಳೆ ಇರೋದಿಲ್ಲ. ಇವತ್ತು ಆರೋಗ್ಯ ಚೆನ್ನಾಗಿದೆ, ನಾಳೆ ಅಲ್ಲಿ ಆರೋಗ್ಯ ಕೈ ಕೊಡುತ್ತೆ. ಇವತ್ತು ವ್ಯವಹಾರ ಪ್ರಗತಿ ಕಾಡುತ್ತೆ, ನಾಳೆ ವ್ಯವಹಾರ ಅಲ್ಲೇ ಕೈ ಕೊಡುತ್ತೆ. ಈ ರೀತಿಯಾದಂತಹ ನಷ್ಟ ಲಾಭ ನಷ್ಟ ಲಾಭದ ವಾತಾವರಣಗಳನ್ನು ಒಂದು ಹಾವು ಏಣಿಯ ವಾತಾವರಣವನ್ನು ಕಾಣುವಂತಹ ದಿನಗಳನ್ನು ಎಣಿಸ್ತಾ ಇರುವಂಥದ್ದು ಈ Mithuna ರಾಶಿಯವರು. ಜೊತೆಯಲ್ಲಿ Mithuna ರಾಶಿಯವರಿಗೆ ನೋಡಿ, ಪಂಚಮದಲ್ಲಿ ಕುಜನ ಪ್ರವೇಶದಿಂದಲೂ ಸಹ ಆರೋಗ್ಯದಲ್ಲಿ ವ್ಯತ್ಯಾಸವಾಗುತ್ತೆ. ಪಂಚಮದಲ್ಲಿ ಐದನೇ ಮನೆಯಲ್ಲಿ ಬಂದಂತಹ ಕುಜ ಸ್ವಲ್ಪ ಆರೋಗ್ಯದ ಮೇಲೆ ಮತ್ತೆ ದುಷ್ಪರಿಣಾಮಗಳನ್ನು ಬೀಳ್ತಾರೆ. ಅದರಿಂದ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತೆ. ಅದ್ರ ಬಗ್ಗೆ ಗಮನವನ್ನು ಹರಿಸ್ಕೊಳ್ಬೇಕಾಗ್ತದೆ. ಆತುರದ ನಿರ್ಧಾರಗಳು ಬೇಡ. ವ್ಯವಹಾರಗಳೆಲ್ಲವೂ ಸಹ ಬಹಳ ಮಂದಗತಿಯಲ್ಲಿ ನಡೆಯುತ್ತೆ, ನಿಧಾನಗತಿಯಲ್ಲಿ ಹೋಗುವಂಥದ್ದು. ಯಾವ್ದಾದ್ರು ಆತುರದ ನಿರ್ಧಾರಗಳನ್ನು ಮಾಡೋಕೆ ಹೋಗಬೇಡಿ. ಯಾವ್ದಾರು ಮಾಡೋಕ್ಕೋದ್ರೂ ಸಹ ಜೊತೆಯಲ್ಲಿ ನಿಮಗೆ ಅಸೂಯೆ ಪಡುವಂಥವ್ರು ಇತ್ತೀಚೆಗೆ ಜಾಸ್ತಿ ಆಗಿದ್ದಾರೆ. ನಿಮ್ಮನ್ನು ಸುಮ್ಮನೆ ನಮ್ಗೆ ಸಂಬಂಧನೇ ಇಲ್ಲ ಅಂಥ ವ್ಯಕ್ತಿಯೂ ಸಹ ಮೂರನೇ ವ್ಯಕ್ತಿಯ ಮಾತುಗಳನ್ನು ಕೇಳಿ ನಮ್ಮ ಜೊತೆಯಲ್ಲಿ ಮಾತನಾಡುವಂಥದ್ದು ನಿಲ್ಲಿಸ್ತಾರೆ. ನಮ್ಮ ಜೊತೆ ಅವಹೇಳನವಾಗಿ ಬೇರೆ ಜೊತೆ ಮಾತನಾಡ್ತಿರ್ತಾರೆ. ಆ ವಿಷಯಗಳೇ ಗೊತ್ತಿಲ್ಲದ ರೀತಿಯಲ್ಲಿ ನಾವು ಯಾರು ಏನು ಅಂತ ಅವ್ರಿಗೆ ಗೊತ್ತೇ ಇರೋದಿಲ್ಲ. ಆದರೂ ನಮ್ಮ ಬಗ್ಗೆ ಬೇರೆ ಬೇರೆಯವರು ಅವಹೇಳನವಾಗಿ ಮಾತನಾಡುವಂಥ ವಾತಾವರಣಗಳನ್ನು ನಾವು ನೋಡ್ತಾ ಇರ್ತೀವಿ. ನಮ್ಮನ್ನು ಕೋಪದ ವಾತಾವರಣಕ್ಕೆ ಕೆರಳಿಸುವಂಥ ವಾತಾವರಣಗಳು ಇತ್ತೀಚೆಗೆ ನಡೀತಾ ಇರುತ್ತೆ. ಮತ್ತು Mithuna ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಬುಧ ಆದಿತ್ಯ ಯೋಗ.
ರವಿ ಮತ್ತು ಬುಧ ನಾಲ್ಕನೇ ಮನೆಯಲ್ಲಿ Mithuna ರಾಶಿಗಿರೋದ್ರಿಂದ ಒಂದು ರೀತಿಯಾದಂತಹ ನಿಮ್ಮ ಹೆಸರು, ಕೀರ್ತಿ, ಅಭಿವೃದ್ಧಿ ಇರುತ್ತೆ. ಆದರೆ ಅಸೂಯೆ ಪಡುವಂಥವ್ರು ಹಾಗೇ ಇರ್ತಾರೆ. ವ್ಯವಹಾರಗಳ ಪ್ರಗತಿ ಬರಲಿಕ್ಕೆ ಎಲ್ಲ ಅನುಕೂಲಗಳಾಗುತ್ತೆ. ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಕೊರತೆಯಿಂದ ಕಾಣ್ತಿರ್ತೀರಿ, ಅದರ ಬಗ್ಗೆ ಗಮನವನ್ನು ಹರಿಸ್ಕೊಳ್ಳಿ. ಅದನ್ನು ಬಿಟ್ಟರೆ ನಿಮಗೆ ಒಂದು ರೀತಿಯಾದಂತಹ ಶನಿಯ ಸಮಸ್ಯೆಗಳೇನು ಬರೋದಿಲ್ಲ, ಮತ್ತು ರಾಹುವಿನ ಸಮಸ್ಯೆಗಳೇನು ಬರೋದಿಲ್ಲ. ಕೆಲವು ಗ್ರಹಗತಿಗಳ ಅನುಕೂಲತೆಗಳು ಏನು ನಿಮಗೆ ಅಂಥ ಸಮಸ್ಯೆಗಳೇನು ತಂದುಕೊಡೋದಿಲ್ಲ. ವ್ಯವಹಾರಗಳಿದೆ, ಹಣಕಾಸಿನ ವ್ಯವಹಾರಗಳು ಪರವಾಗಿಲ್ಲ, ಸಾಧಾರಣವಾಗಿ ನಡೀತಾ ಇರುತ್ತೆ. ಆದರೆ ನಿಮಗೆ ಅದು ಯಾವಾಗಲೂ ಸಹ ಶತ್ರುಬಾಧೆಗಳು, ಅಸೂಯೆ ಪಡುವಂಥ ಜನಗಳು, ಜೊತೆಯಲ್ಲಿ ಕೈ ಹಾಕಿದ ಕೆಲಸಗಳಲ್ಲಿ ಅಡೆತಡೆಗಳನ್ನು ಮಾಡುವಂಥ ಜನಗಳು, ನಮ್ಮ ಕೀರ್ತಿಯನ್ನು ಒಳಗಡೆ ಹಾಳು ಮಾಡುವಂಥ ಜನಗಳು, ಕೀರ್ತಿ ಭಂಗವನ್ನು ತಂದುಕೊಡುವಂಥವರು, ನಾನಾ ರೀತಿಯಾದಂತಹ ಅವಹೇಳನವಾಗಿ ಮಾತನಾಡುವಂಥ ವ್ಯಕ್ತಿಗಳು, ನಮ್ಮ ಸಕ್ಸಸ್ಸನ್ನು ಕಂಡು ಸಹಿಸಲಾದಂತಹ ಹೊಟ್ಟೆ ಪೌಡಿ ಪಡುವಂತಹ ಸಣ್ಣ ಪುಟ್ಟ ಕುಹಕ ಮನಸ್ಸುಗಳಿರುವಂತಹ ವ್ಯಕ್ತಿಗಳು, ಇವರೆಲ್ಲವೂ ಸಹ ನಮ್ಮ ಹಿಂದೆ ಮುಂದೆ ಯಾರೂ ಮಾತಾಡೋದಿಲ್ಲ. ನಮ್ಮ ಹಿಂದೆ ನಮಗೆ ಎಷ್ಟೆಷ್ಟು ಡ್ಯಾಮೇಜ್ ಮಾಡಬೇಕು, ಹೆಸರಿಗೆ, ವ್ಯವಹಾರಗಳಿಗೆ ಎಷ್ಟು ಡ್ಯಾಮೇಜ್ ಮಾಡಬೇಕು ಅಂಥದನ್ನು ನಮ್ಮ ಬೆನ್ನಿಂದೆ ಮಾಡುವಂಥ ವ್ಯಕ್ತಿಗಳು ಜಾಸ್ತಿ. ಆದ್ದರಿಂದ ಅವ್ರಿಗೆ ನಾವು ಹಿತಶತ್ರುಗಳಿಗಿಂತಲೂ ಸಹ ಅವರು ಅಹಿತಶತ್ರುಗಳು ಜಾಸ್ತಿ ಆಗ್ತಾರೆ. ನಾನು ಅವ್ರಿಗೆ ಸಂಬಂಧನೇ ಇಲ್ಲ, ನಾನು ಯಾರು ಅಂತನೂ ನನ್ನ ಬಗ್ಗೆ ಸರಿಯಾಗಿ ನನ್ನ ವ್ಯಕ್ತಿತ್ವವೂ ಅವ್ರಿಗೆ ಅರ್ಥ ಆಗಿರೋದಿಲ್ಲ. ಅವನು ಯಾವಾಗಲೂ ನಮಗೊಂದ್ಸರಿ ಪರಿಚಯ ಆಗಿರ್ತಾನೆ. ಮೂರನೇ ವ್ಯಕ್ತಿ ಮಾತುಗಳನ್ನು ಕೇಳಿಕೊಂಡು ಒಂದಲ್ಲ ಒಂದು ಸುಮ್ಮನೆ ಸುಮ್ಮನೆ ಊಹಾಪೋಹಗಳನ್ನು ಹರಡಿ ನಮ್ಮ ಕೀರ್ತಿಗೆ ಭಂಗ ತಂದುಕೊಡುವಂತಹ ವಾತಾವರಣಗಳನ್ನು ಅವ್ರು ಮಾಡ್ತಿರ್ತಾರೆ. ಇದಕ್ಕೆಲ್ಲವೂ ತಲೆ ಕೆಡಿಸ್ಕೊಳ್ಳದೆ Mithuna ರಾಶಿಯವರು. ರಾಶ್ಯಾಧಿಪತಿಯಾದಂಥವನು ಬುಧ ಗ್ರಹ. ನೀವು ದೋಷದಲ್ಲಿರುವಂಥದ್ದೀಗ ಸುಮಾರು ಗ್ರಹಗಳು ದೋಷದಲ್ಲಿ ಬರ್ತಾರೆ. ಆರೋಗ್ಯದ ವ್ಯತ್ಯಾಸ ಕುಜನಿಂದ ಬರುತ್ತೆ, ವ್ಯವಹಾರದಲ್ಲಿ ಅಡೆತಡೆಗಳು ಗುರುವಿಂದ ಬರುತ್ತೆ. ಆದ್ದರಿಂದ ಈ ರಾಯರ ಪ್ರಾರ್ಥನೆ, ರಾಯರ ಮಠಕ್ಕೆ ಹೋಗುವಂಥದ್ದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ನೋಡಿ, ಇವರು Mithuna ರಾಶಿಯವರು ಮಂತ್ರಾಲಯ ಹೋಗೋಣ ಅಥವಾ ಯಾರೋ ರಾಯರ ದೇವಸ್ಥಾನಕ್ಕೆ ಹೋಗೋಣ ಅಂತ ಸುಮಾರು ದಿನಗಳನ್ನು ಅನ್ಕೊಂತಿರ್ತೀರಿ, ಆದರೆ ನಿಮಗೆ ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಯಾಕೆಂದರೆ ನಿಮಗೆ ದೋಷದಲ್ಲಿರುವಂಥ ಗುರುಗ್ರಹ ನಿಮ್ಮನ್ನು ಕರೆಸ್ಕೊಳ್ಳೋದೇ ಇಲ್ಲ. ಎಷ್ಟೆಷ್ಟು ಪ್ರಯತ್ನ ಪಟ್ಟು ಸಹ ರಾಘವೇಂದ್ರ ಮಠಕ್ಕೆ ಹೋಗೋಣ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ, ಮಂತ್ರಾಲಯಕ್ಕೆ ಹೋಗೋಣ ಅಂತ ಅನ್ಕೊಂತಿರ್ತೀರಿ, ನಿಮಗೆ ಅವಕಾಶಗಳೇ ಸಿಗೋದಿಲ್ಲ. ಇಂತಹ ವಾತಾವರಣಗಳು Mithuna ರಾಶಿಯಲ್ಲಿರುತ್ತೆ. ಜೊತೆಯಲ್ಲಿ ನಿಮಗೆ ಕುಜನೂ ದೋಷದಲ್ಲಿರೋದ್ರಿಂದ ಕುಜನ ಉಪಾಸನೆ ಮಾಡಬೇಕು ಅಂತ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು, ಸುಬ್ರಹ್ಮಣ್ಯ ಸ್ವಾಮಿಗೆ ಆರಾಧನೆ ಮಾಡುವಂಥದ್ದು, ಎಲ್ಲಾದರೂ ನಾಗರ ಈ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ನಾಗರ ಸಂಬಂಧಪಟ್ಟಂಥ ಪೂಜೆಗಳನ್ನು ಮಾಡಿಸ್ಕೊಳ್ಳುವಂಥದ್ದು, ಇದೆಲ್ಲವೂ ಮಾಡೋದ್ರಿಂದ ಸ್ವಲ್ಪ ನಮ್ಮ ಮೇಲೆ ಬಿದ್ದಂತಹ ಕರಿನೆರಳು ಸ್ವಲ್ಪ ಕಡಿಮೆ ಆಗುತ್ತೆ. ಸ್ವಲ್ಪ ಅಪನಿಂದನೆಗಳು, ಹೊಟ್ಟೆಯುರಿ ಪಡುವಂಥ ಜನಗಳು ಸ್ವಲ್ಪ ನಮಗೆ ಸ್ವಲ್ಪ ದೂರವಾಗ್ತಾರೆ. ಮುಖ್ಯವಾಗಿ ಆರೋಗ್ಯದ ಚೇತರಿಕೆ ಆಗುತ್ತೆ. ವ್ಯವಹಾರದಲ್ಲಿ ಸ್ವಲ್ಪ ಅಡೆತಡೆಗಳಾಗ್ತಿರುವಂಥದ್ದು, ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಡದೆ ಅದು ಸಕ್ಸಸ್ ಆಗುವಂತಹ ವಾತಾವರಣಕ್ಕೆ ಈ ರಾಯರ ಮಠಕ್ಕೆ ಹೋಗೋದ್ರಿಂದ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಿಮಗೆ ಅನುಕೂಲವಾಗುತ್ತೆ ಅಂತ ಈ Mithuna ರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.